ಯಾರು ಹೇಳಿದ್ದು?
Eknath Shinde.
Eknath Shinde ಥರ ತಾಯಿಗೆ ದ್ರೋಹ ಮಾಡೋರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ಲ. ಅವರು ಅನ್ನ ಕೊಟ್ಟ ಪಕ್ಷಕ್ಕೆ ಚೂರಿ ಹಾಕಿ ಶಕುನಿ ಕೆಲಸ ಮಾಡಿದ್ರು ಅಂತ ನಮ್ಮಲ್ಲಿ ಆ ಥರ ಕೆಲಸ ಮಾಡೋರು ಯಾರೂ ಇಲ್ಲ. ನಮ್ಮದು 136 ಪ್ಲಸ್ ಇಬ್ಬರು ಪಕ್ಷೇತರ 138 ಗಟ್ಟಿಯಾದ ಸರ್ಕಾರ. eknath shinde ದ್ರೋಹ ಮಾಡಿ ಅನ್ನ ಕೊಟ್ಟವ್ರಿಗೆ ವಿಷ ಹಾಕಿ ಚಾಕು ಹಿರಿದ್ರು ಅನ್ನೋ ಥರ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ನಾವು ಸ್ಟ್ರಾಂಗ್ ಆಗಿದ್ದೀವಿ. ಸರ್ಕಾರ ಇವತ್ತಿಗೆ ಒಂದು ವರ್ಷ ಈ ಟೈಮಲ್ಲಿ ನಾವು ಗೆದ್ದಿದ್ವಿ. ನಮ್ಮ ಸರ್ಕಾರ ರಚನೆಯಾಗಿ ಇವತ್ತಿಗೆ ಫಲಿತಾಂಶ ಬಂದು ಇವತ್ತಿಗೆ ಒಂದು ವರ್ಷ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಸ್ಟ್ರಾಂಗ್ ಆಗಿ 5 ವರ್ಷ ನಡೆಯುತ್ತೆ. ಯಾರು ಹೇಳಿದ್ದು?
Eknath Shinde.
Eknath Shinde ಥರ ತಾಯಿಗೆ ದ್ರೋಹ ಮಾಡೋರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ಲ. ಅವರು ಅನ್ನ ಕೊಟ್ಟ ಪಕ್ಷಕ್ಕೆ ಚೂರಿ ಹಾಕಿ ಶಕುನಿ ಕೆಲಸ ಮಾಡಿದ್ರು ಅಂತ ನಮ್ಮಲ್ಲಿ ಆ ಥರ ಕೆಲಸ ಮಾಡೋರು ಯಾರೂ ಇಲ್ಲ. ನಮ್ಮದು 136 ಪ್ಲಸ್ ಇಬ್ಬರು ಪಕ್ಷೇತರ 138 ಗಟ್ಟಿಯಾದ ಸರ್ಕಾರ. eknath shinde ದ್ರೋಹ ಮಾಡಿ ಅನ್ನ ಕೊಟ್ಟವ್ರಿಗೆ ವಿಷ ಹಾಕಿ ಚಾಕು ಹಿರಿದ್ರು ಅನ್ನೋ ಥರ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ನಾವು ಸ್ಟ್ರಾಂಗ್ ಆಗಿದ್ದೀವಿ. ಸರ್ಕಾರ ಇವತ್ತಿಗೆ ಒಂದು ವರ್ಷ ಈ ಟೈಮಲ್ಲಿ ನಾವು ಗೆದ್ದಿದ್ವಿ. ನಮ್ಮ ಸರ್ಕಾರ ರಚನೆಯಾಗಿ ಇವತ್ತಿಗೆ ಫಲಿತಾಂಶ ಬಂದು ಇವತ್ತಿಗೆ ಒಂದು ವರ್ಷ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಸ್ಟ್ರಾಂಗ್ ಆಗಿ 5 ವರ್ಷ ನಡೆಯುತ್ತೆ.